ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಮಂಜುನಾಥ BR, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಉಪ್ಪಿನಂಗಡಿ. ಈ ದಿನ ತೃತೀಯ ಚತುರ್ಮಾಸ BA BSW Kannada ವಿಷಯದ ಭಾವಚಿತ್ರಗಳ ಭಾವನಾಲೋಕದಲ್ಲಿ ಗದ್ಯ ವಿಶ್ಲೇಷಣೆಯನ್ನು ನೋಡೋಣ. ಇದೇ ವಿಷಯಕ್ಕೆ ಸಂಬಂಧಪಟ್ಟಾಗೆ ಹಿಂದಿನ ತರಗತಿನಲ್ಲಿ ಸ್ಮಿತಾ ಅಮೃತರಾಜ್ ಅವರ ಪರಿಚಯವನ್ನು ಮಾಡಿಕೊಂಡಿದ್ವಿ. ಅವರು ಬರೆದಿರುವಂತಹ ಲೇಖನದ ಆಶಯವನ್ನು ಕೂಡ ತಿಳ್ಕೊಂಡಿದ್ವಿ. ಪ್ರಸ್ತುತ ಅವರ ಲೇಖನವಾದಂತಹ ಭಾವಚಿತ್ರಗಳ ಭಾವನಾಲೋಕದಲ್ಲಿ ಈ ಒಂದು ಲೇಖನದ ವಿಶ್ಲೇಷಣೆಯನ್ನ ನೋಡೋಣ. ಭಾವಚಿತ್ರಗಳು ಅಂತ ಅಂದ ಕೂಡಲೇನೆ ಇದರ ಮೋಹ ಇದೆಯಲ್ಲ, ಇದು ಇಂದು ಮತ್ತು ನಿನ್ನೆಯದಲ್ಲ. ಇದಕ್ಕೆ ಸುದೀರ್ಘವಾದಂತಹ ಇತಿಹಾಸ ಇದೆ. ಭಾವಚಿತ್ರ ನಮ್ಮ ಮನೋಲೋಕವನ್ನು ವಿಸ್ತರಿಸುವ ಎಳೆಯಂತೆ ಗೋಚರಿಸುತ್ತದೆ. ಇಲ್ಲಿಯ ಪ್ರಬಂಧ ಭಾವಚಿತ್ರದ ಭಾವಾಯನದ ಜೊತೆಗೆ ನಾವು ಕೂಡ ವಿಹರಿಸತೊಡಗುತ್ತೇವೆ. ಮುದ ಕೊಡುವ, ನವಿರೇಳಿಸುವ, ಕಿರಿಕಿರಿ ಹುಟ್ಟಿಸುವ ಸನ್ನಿವೇಶಗಳು ಕೂಡ ಇರ್ತವೆ. ಭಾವಚಿತ್ರಗಳು ಅಂದಾಗ ಮಾತಿಲ್ಲದೆ ಅನೇಕ ಭಾವಗಳನ್ನ ಮೊಗೆದು ಕೊಡಬಲ್ಲವು ಅನ್ನೋದನ್ನ ಲೇಖಕಿಯರು ನವಿರಾಗಿ ನಿರೂಪಿಸ್ತಾ ಹೋಗ್ತಾರೆ. ಜೊತೆಗೆ ಭಾವಚಿತ್ರಗಳ ಜನಕ ಅಂತ ಕರೆಸಿಕೊಳ್ಳುತ್ತಿದ್ದಂಥ ಫೋಟೋಗ್ರಾಫರ್ ಹೇಗೆ ಜನಾದರಣೀಯ ವ್ಯಕ್ತಿಯಾಗಿದ್ದ, ಅವನಿಗೆ ಅಷ್ಟೊಂದು ಪ್ರಾಮುಖ್ಯತೆ ಏಕೆ ಪ್ರಾಪ್ತವಾಗ್ತಾ ಇತ್ತು, ಬದಲಾದ ಕಾಲಘಟ್ಟದಲ್ಲಿ ಎಲ್ಲರೂ ಹೇಗೆ ಅವರವರೇ ಫೋಟೋಗ್ರಾಫರ್ಗಳಾದರೂ, ಬೇಕು ಬೇಕೆಂದಾಗ ಫೋಟೋಗಳನ್ನು ಕ್ಲಿಕ್ಕಿಸುತ್ತಾ ನಿರ್ಭಾವುಕರಾಗ್ತಿರುವಂತಹ ಒಂದು ಕಾಲದ ಬದಲಾವಣೆ, ಇವನ್ನೆಲ್ಲವನ್ನ ಪ್ರಸ್ತುತ ಒಂದು ಲೇಖನದಲ್ಲಿ ವಿವಿಧ ಪ್ರಸಂಗಗಳ ಮೂಲಕ ಲೇಖಕಿ ನಿರೂಪಿಸ್ತಾ ಸಾಕ್ತಾರೆ. ಭಾವಚಿತ್ರಗಳು ಬದುಕಿನ ಅವಿಭಾಜ್ಯ ಅಂಗಗಳು ಅನ್ನೋದನ್ನ ಲೇಖಕಿಯರು ಹಲವು ಪ್ರಸಂಗಗಳನ್ನ ಉದಾಹರಣೆಯಾಗಿ ನೀಡೋದ್ರ ಮೂಲಕ ತಿಳಿಸ್ತಾ ಹೋಗ್ತಾರೆ. ಅದರಲ್ಲಿ ಮುಖ್ಯವಾಗಿ ಗೋಡೆಯಲ್ಲಿ ತೂಗು ಹಾಕಿದ ಫೋಟೋಗಳು ಅವೇ ಒಂದೊಂದು ರೀತಿಯ ವಿಚಾರವನ್ನ ತಿಳಿಸ್ತಾ ಹೋಗ್ತವೆ. ಇನ್ನು ಆಲ್ಬಮ್ಗಳು, ಸಾಕ್ಷಿ ಪುರಾವೆಗಳಿಗಾಗಿ ತೆಗೆದಿಟ್ಟುಕೊಂಡಿರ್ತಕ್ಕಂಥ ಫೋಟೋಗಳು, ವಿವಿಧ ಸಮಾರಂಭದ ಫೋಟೋಗಳು, ಶಾಲಾ ದಿನದ ನೆನಪುಗಳಾಗಿ ಉಳಿತಕ್ಕಂತಹ ಫೋಟೋಗಳು, ಹಿಂದಿನ ಕಾಲದಲ್ಲಿ ಕೇವಲ ಫೋಟೋವನ್ನೇ ನೋಡಿ ನಡೀತಿದ್ದಂತಹ ಮದುವೆ, ಇಂದು ಇವತ್ತಿನ ವಿದ್ಯಮಾನದಲ್ಲಿ ಪ್ರಸ್ತುತ ಸಾಮಾಜಿಕ ಮಾಧ್ಯಮಗಳಲ್ಲಿ ಕ್ಷಣ ಕ್ಷಣಗಳಿಗೂ ಕೂಡ ಫೋಟೋಗಳನ್ನು ಕ್ಲಿಕ್ಕಿಸಿಕೊಂಡು ಅವುಗಳನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಅಪ್ಲೋಡ್ ಮಾಡುವಂಥದ್ದು, ಎಲ್ಲ ಪ್ರಸಂಗಗಳನ್ನು ಪ್ರಸ್ತುತ ಲೇಖನದಲ್ಲಿ ತಿಳಿಸ್ತಾ ಹೋಗ್ತಾರೆ. ನೋಡೋಣ ಒಂದೊಂದಾಗಿ. ಹಿಂದಿನ ಕಾಲದಲ್ಲಿ ಮನೆಗಳಿಗೆ ನಾವೆಲ್ಲ ಭೇಟಿ ಕೊಟ್ಟರೆ ಮನೆಯ ಗೋಡೆಯುದ್ದಕ್ಕೂ ಕಟ್ಟು ಹಾಕಿದ ಭಾವಚಿತ್ರಗಳನ್ನು ನೋಡ್ತಾ ನಿಂತು ಬಿಡ್ತೇವೆ. ಸಾಮಾನ್ಯವಾಗಿ ಗತಿಸಿ ಹೋದಂತಹ ಹಿರಿಯರ ದೊಡ್ಡ ದೊಡ್ಡ ಭಾವಚಿತ್ರಗಳನ್ನ ಕಟ್ಟು ಹಾಕಿಸಿ ಗೋಡೆಯ ಮೇಲೆ ನೇತು ಹಾಕಿಬಿಡ್ತಾ ಇದ್ರು. ಆ ಫೋಟೋಗಳನ್ನ ನೋಡುತ್ತಲೇ ಆ ಭಾವಚಿತ್ರದಲ್ಲಿ ಹುದುಗಿಕೊಂಡ ಅಜ್ಜನ ಪೊದೆ ಮೀಸೆ, ಅಗಲವಾದ ಹಣೆಯಲ್ಲಿ ನಿರಿಗೆಯೊಂದಿಗೆ ಮೂಡಿದ ಗತ್ತು ಗಾಂಭೀರ್ಯ, ಇವೆಲ್ಲವನ್ನ ಮನಸ್ಸು ಆ ಫೋಟೋವನ್ನು ನೋಡಿದ ಕೂಡಲೇ ಲೆಕ್ಕ ಹಾಕೊಳ್ತಾ ಇತ್ತು. ಆ ಫೋಟೋ ಪಕ್ಕದಲ್ಲೇ ಕಟ್ಟು ಹಾಕಿರ್ತಕ್ಕಂಥ ಅಜ್ಜಿಯ ಒಂದು ಫೋಟೋ ಇತ್ತು. ಆದರೆ ಅಜ್ಜಿಯದು ಸೌಮ್ಯ ಮುಖ. ಆ ಚಿತ್ರಗಳು ಯಾರು ಹೇಳದೆಯೋ ಅಜ್ಜ ಅಜ್ಜಿಯ ಬದುಕಿನ ಕಥೆಯನ್ನ ಕಟ್ಕೊಡ್ತಾ ಇದ್ದವು. ಇನ್ನು ಆ ಪಟದ ಎದುರುಗೋಡೆಯಲ್ಲಿ ಆ ಮನೆಯ ದಂಪತಿಗಳ ಮದುವೆಯ ಸಂಭ್ರಮದ ಫೋಟೋ ಮತ್ತು ಆ ಮನೆಗೆ ಬಂದಂತಹ ಪುಟ್ಟ ಕಂದನ ಹೊಟ್ಟೆ ಮುಗುಚಿ ತೆವಳಲು ಶುರು ಮಾಡಿದಾಗಿನ ಫೋಟೋ, ಇನ್ನು ಅಪರೂಪಕ್ಕೆಂಬಂತೆ ಸಂಬಂಧಿಕರೊಬ್ಬರು ಡಿಗ್ರಿ ಸರ್ಟಿಫಿಕೇಟ್ ತೆಗೆದುಕೊಳ್ಳುವಾಗಿನ ಫೋಟೋ, ಇವಿಷ್ಟೇ ಬೆಳವಣಿಗೆಯಷ್ಟು ಇರುತ್ತಿದ್ದ ಕಪ್ಪು ಬಿಳುಪಿನ ಛಾಯಾಚಿತ್ರಗಳು ಬೆರಗಿನ ಲೋಕ ಹಾಗೂ ಕುತೂಹಲಗಳನ್ನ ನೆಳಲು ಬೆಳಕಿನಂತೆ ನಮ್ಮ ಮುಂದೆ ತೆರೆದಿಡ್ತಾ ಹೋಗ್ತವೆ. ಇನ್ನು ಮುಂದೆ ಬಂದ್ರೆ ಭಾವಚಿತ್ರ ಅನ್ನುವಂಥದ್ದು ಅಂದಿನಿಂದ ಇವತ್ತಿನವರೆಗೂ ಕೂಡ ಯಾವುದೋ ಒಂದು ಕೌತುಕವನ್ನ, ನವಿರು ಭಾವವನ್ನ ಈವರೆಗೂ ಕಾಯ್ದಿಟ್ಟುಕೊಂಡು ಬಂದಿದೆ ಎಂದರೆ ಸುಳ್ಳಲ್ಲ. ಇದಾದ ಬಳಿಕ ಆಲ್ಬಮ್ಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟ ನಂತರ ಹೆಚ್ಚಿನ ಚಿತ್ರಗಳು ಅದರಲ್ಲೇ ಅಲಂಕಾರಗಳ ತೊಡಗಿದವು. ಹಾಗೆಲ್ಲ ಮನೆಗೆ ನೆಂಟರಿಷ್ಟರು ಬಂದೊಡನೆ ಅಡುಗೆ ಮನೆಗೆ ಹೋಗುವ ಮುನ್ನ ಎಲ್ಲಿ ನೆಂಟರುಗಳು ಬೇಸರ ಮಾಡ್ಕೊಂಡ್ಬಿಡ್ತಾರೋ ಅಂತ ಹೇಳಿ, ಅವರಿಗೆ ಬೇಸರವಾಗದಿರ್ಲಿ ಅಂತ ಹೇಳಿ ಆಲ್ಬಮ್ ಅನ್ನ ಅವ್ರಿಗೆ ಕೊಟ್ಟು, ಅವ್ರಿಗೆ ಇಷ್ಟ ಇರ್ಲಿ ಇಷ್ಟ ಇಲ್ಲದೆ ಇರ್ಲಿ ಅವರ ಮುಂದೆ ಆಲ್ಬಮ್ ಅನ್ನ ತೆರೆದಿಟ್ಟು ಹೋಗ್ತಾ ಇದ್ರು. ಬಂದವರಿಗೆ ಅದು ಇಷ್ಟ ಇದ್ರೂ ಸರಿ ಇಲ್ಲದೆ ಇದ್ರೂ ಸರಿ ಅದೊಂದು ಯಾಂತ್ರಿಕ ಔಪಚಾರಿಕತೆಯಾಗಿ ಬಿಡ್ತಾ ಇತ್ತು. ಇನ್ನು ಬೇಸರ ನೀಗಿಸುವ, ಸಂಭ್ರಮದ ನೆನಪುಗಳನ್ನ ಮೊಗೆದುಕೊಡುವ, ಕೆಲವೊಮ್ಮೆ ಸಾಕ್ಷಿಗಳಿಗೆ ಪುರಾವೆಗಳಿಗೆ ಒದಗಿಸುವ ಭಾವಚಿತ್ರದ ಜನಕ ಫೋಟೋಗ್ರಾಫರ್ ಎಂಬ ಅಸಾಮಾನ್ಯ ವ್ಯಕ್ತಿ. ಈ ವ್ಯಕ್ತಿಗೆ ತುಂಬಾ ಸಿಕ್ಕಾಪಟ್ಟೆ ಬೇಡಿಕೆ ಇತ್ತು. ವಿವಿಧ ಸಮಾರಂಭಗಳು ಅಂದ್ರೆ ನಾಮಕರಣ ಶಾಸ್ತ್ರ, ವೀಳ್ಯ ಶಾಸ್ತ್ರ, ಮದುವೆಗಳಿಗೆ ಅವನ ಅಗತ್ಯವಿದ್ದುದರಿಂದ ಅವನಿಗೊಂದು ನಮಸ್ಕಾರವಂತೂ ಪುಕ್ಕಟೆ ಸಿಕ್ತಿತ್ತು ಅಂತಾರೆ ಲೇಖಕಿ. ಲೇಖಕಿಯ ಎಳವೆಯ ಶಾಲಾ ದಿನಗಳಲ್ಲಿ 7ನೇ ತರಗತಿಯ ಮಕ್ಕಳಿಗೆ ಮಾತ್ರ ಫೋಟೋ ತೆಗೆಸಿಕೊಳ್ಳುವ ಭಾಗ್ಯ. ಏಕೆಂದರೆ 7ನೇ ತರಗತಿ ಆದ ನಂತರ 8ನೇ ತರಗತಿಗೆ ಹೈಸ್ಕೂಲ್ಗೆ ಹೋಗಬೇಕಾಗಿತ್ತು. ಕೊನೆಯ ವರ್ಷ ಬೀಳ್ಕೊಡುಗೆ ಸಮಾರಂಭವನ್ನು ಕೊಡ್ತಾ ಇರೋದ್ರಿಂದ ಆ ಮಕ್ಕಳಿಗೆ ಫೋಟೋ ತೆಗೆಸಿಕೊಳ್ಳುವ ಭಾಗ್ಯ ಇತ್ತು. ಅದು ಆಗ ಕಲರ್ ಫೋಟೋಗಳ ಜಮಾನ ಬೇರೆ. ಫೋಟೋ ತೆಗೆಸಿಕೊಳ್ಳಲು ಎಲ್ಲರೂ ರಂಗು ರಂಗಿನ ಕಲರ್ ಬಟ್ಟೆ ಧರಿಸ್ತಾ ಇದ್ರು. ಮುಖಕ್ಕೆ ಪೌಡರ್ ಬಳಿದು, ಜಡೆಗೆ ರಿಬ್ಬನ್ ಹಾಕೊಂಡು, ದೊಡ್ಡ ಡೇಲೆ ಹೂವನ್ನು ಫೋಟೋಕ್ಕೆ ಬೀಳುವಷ್ಟು ಎದುರುಗಡೆ ಸಿಕ್ಕಿಸಿಕೊಂಡು ಟೀಚರ್ ಬಳಿ ನಿಂತು ಫೋಟೋ ತೆಗೆಸಿಕೊಳ್ಳೋದು ಅಂತ ಹೇಳಿದ್ರೆ ದೊಡ್ಡ ಪೈಪೋಟಿ. ನಂತರ ಮನೆಯವರ ಜೊತೆ ಕಾಡಿ ಬೇಡಿ ಹಣ ಗಿಟ್ಟಿಸ್ಕೊಂಡು ಆ ಭಾವಚಿತ್ರವನ್ನ ಕೊಂಡುಕೊಂಡು ಅದನ್ನ ಜೋಪಾನವಾಗಿ ಕಾಯ್ದಿರಿಸ್ಕೊಳ್ಳೋದಿದೆಯಲ್ಲ, ಅದು ಒಂದ್ ರೀತಿ ಪುಳಕದ ಸಂಗತಿ. ಅವ್ರು ದೊಡ್ಡವರಾದ್ಮೇಲೆ ನೋಡಿದಾಗ ಬಾಲ್ಯದ ದಿನಗಳು ಮತ್ತೆ ಮರುಕಳಿಸ್ತಾ ಹೋಗ್ತವೆ.
ಬೆಳೆಯುತ್ತಾ ಹೋದಂತೆ ಭಾವಚಿತ್ರವು ನಮ್ಮ ಬದುಕಿನ ಭಾವದಂತೆ ಅಂಟಿಕೊಂಡೇ ಬರುತ್ತಿರುವುದು ಒಂದು ದೊಡ್ಡ ವಿಸ್ಮಯವಾಗಿದೆ. ಈ ಫೋಟೋದ ಗೀಳು ಅವರನ್ನೆಲ್ಲ ಎಷ್ಟು ಅಮರಿಕೊಂಡು ಬಿಟ್ಟುತ್ತೆಂದ್ರೆ, ಗೆಳತಿಯರೆಲ್ಲ ದಂಡು ಕಟ್ಟಿಕೊಂಡು ಸ್ಟುಡಿಯೋಕ್ಕೆ ಹೀಗೆ ಫೋಟೋ ತೆಗೆಸಿಕೊಂಡು ಬರುವ ಅಲ್ಲಿಯವರೆಗೂ ಕೂಡ ಅಮರಿತ್ತು. ಫೋಟೋ ತೆಗೆಯೋದು, ಅದನ್ನ ನೋಡಿ ಮೆಚ್ಚುಗೆ ಸೂಚಿಸೋದು, ತಮ್ಮಷ್ಟು ಪರಮಸುಂದರಿಯರು ಈ ಮೂರು ಲೋಕದಲ್ಲಿ ಯಾರೂ ಇಲ್ಲ ಅಂತ ಹೇಳಿ ತಾರೀಫು ಕೊಟ್ಕೊಳ್ಳೋದು, ಮುದಗೊಳಿಸುವಂತಹ ಸಂಗತಿಗಳು ಈ ಭಾವಚಿತ್ರಗಳು ಎಲ್ಲರನ್ನ ಒಂದು ರೀತಿ ಸಂಭ್ರಮಕ್ಕೆ, ಅವರ ಸಂತೋಷಕ್ಕೆ ಕಾರಣವಾಗ್ತಾ ಇತ್ತು. ಇಂಥ ಲೋಕದಲ್ಲಿ ಫೋಟೋದ ಅಚ್ಚಿಗೆ ಬೀಳುವ ಹುಚ್ಚು ಎಷ್ಟಿತ್ತು ಅಂತ ಹೇಳಿದ್ರೆ ಇದಕ್ಕೆ ಯಾರೂ ಕೂಡ ಹೊರತಾಗಿಲ್ಲ. ಕತ್ತಲು ಬೆಳಕಿನಷ್ಟೇ ನಿಚ್ಚಳವಾದಂತಹ ಸತ್ಯ. ಸೂರ್ಯ ಚಂದ್ರರು ಎಷ್ಟು ಸತ್ಯವೋ ಅಷ್ಟೇ ಈ ಒಂದು ಫೋಟೋದ ಹುಚ್ಚು ಎಲ್ರಿಗೂ ಕೂಡ ಇದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಫೋಟೋಗ್ರಾಫರ್ ಇಲ್ಲದೆ ಯಾವುದೇ ಕಾರ್ಯಕ್ರಮ ಇಲ್ಲವೆನ್ನುವಷ್ಟರ ಮಟ್ಟಿಗೆ ಅವನ ಹಾಜರಿ ಅಗತ್ಯವಿರ್ತಾ ಇತ್ತು. ಫೋಟೋಗ್ರಾಫರ್ ಸಿಗಲಿಲ್ಲ ಅಂತ ಹೇಳಿದ್ರೆ ಕಾರ್ಯಕ್ರಮವನ್ನ ಮುಂದೂಡಿರ್ತಕ್ಕಂಥ ಅನೇಕ ಉದಾಹರಣೆಗಳಿದೆ. ಅಂತೂ ಇಂತೂ ಭಾವಚಿತ್ರವಿದ್ದರಷ್ಟೇ ಆ ಕಾರ್ಯಕ್ರಮಕ್ಕೆ ಅಪೂರ್ವ ಕಳೆ ಹಾಗೂ ಅಮೂಲ್ಯ ಬಲೆ ಎಂಬುದು ಅವತ್ತಿಗೂ ಇವತ್ತಿಗೂ ಯಾವ ಕಾಲಕ್ಕೂ ಕೂಡ ಬಹುಶಃ ಸಲ್ಲುವ ಮಾತು ಅನ್ನುವಂತಹ ಲೇಖಕಿಯ ಮಾತು ಸಂಪೂರ್ಣ ಒಪ್ಪಿಕೊಳ್ಳುವಂಥದ್ದು. ಈ ಹಿಂದೆ ಕಂಪ್ಯೂಟರ್ ಮತ್ತು ಇಂಟರ್ನೆಟ್ ಗಂಧ ಗಾಳಿಯು ಸೋಕದ ಲೇಖಕಿಯ ಊರಿನಲ್ಲಿ ಮೊದಲು ಮದುವೆಯ ಮಾತುಕತೆ ನಡೆಯುತ್ತಿದ್ದದ್ದು ದಲ್ಲಾಳಿ ತರುವ ಭಾವಚಿತ್ರದ ಮೂಲಕವೇ. ಭಾವಚಿತ್ರ ನೋಡಿ ಪರವಾಗಿಲ್ಲ ಅನ್ಸಿದ್ರೆ ಮಾತುಕತೆ ನಡೀತಾ ಇತ್ತು. ಒಮ್ಮೊಮ್ಮೆ ಸುಂದರ ಫೋಟೋ ನೋಡ್ಬಿಟ್ಟು ಮರಳಾಗೋದು ಕೂಡ ಇರ್ತಾ ಇತ್ತು. ಒಪ್ಪಿಗೆ ಆಗದೆ ಇದ್ರೆ ಆ ಸಂಬಂಧ ಬೆಸೆಯುವ ರೀತಿನೇ ಇರಲಿಲ್ಲ. ಆ ಭಾವಚಿತ್ರವನ್ನ ಕಡ್ಡಾಯವಾಗಿ ವಾಪಸ್ ಕಳಿಸ್ಕೊಡ್ಬೇಕಾಗಿತ್ತು. ಬೆಲೆ ಬಾಳುವ ಭಾವಚಿತ್ರಗಳು ಈಗ ಅಂತಹ ದುಬಾರಿ ಏನಲ್ಲ. ಯಾಕಂದ್ರೆ ಫೋಟೋ ಕ್ಲಿಕ್ಕಿಸುವ ಕೆಲಸ ಈಗ ಫೋಟೋಗ್ರಾಫರ್ನದಲ್ಲ, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಫೋಟೋವನ್ನ ಕ್ಲಿಕ್ಕಿಸುವವನ ಆಗಿದ್ದಾನೆ. ಬೇಕಾದಲ್ಲಿ ನಮಗೆ ನಾವೇ ಫೋಟೋಗ್ರಾಫರ್ ಆಗ್ಬೋದು. ಅವಶ್ಯ ಬಿದ್ದರೆ ಯಾರ ಜೊತೆಗಾದ್ರೂ ಎಗ್ಗಿಲ್ಲದೆ ಫೋಟೋ ತೆಗೆಸ್ಕೊಳ್ಬಹುದು. ವಾಟ್ಸಪ್, ಫೇಸ್ಬುಕ್ ಪ್ರೊಫೈಲ್ ಗೋಡೆಗಳಿಗೆ ಮೊಳೆ ಹೊಡೆಯದೆ ಗಳಿಗೆಗೊಂದರಂತೆ ಫೋಟೋ ತೂಗಿಸೋದು, ಫೋಟೋ ತೆಗೆದುಕೊಳ್ಳೋದು ಈ ಕ್ಷಣದ ಒಂದು ಸತ್ಯವಾಗಿದೆ. ಹೀಗಾಗಿ ನಾವು ಫೋಟೋ ಅನ್ನುವಂಥದ್ದು ಪ್ರತಿಯೊಬ್ಬರ ಬದುಕಿನಲ್ಲಿ ಹೇಗೆ ಹಾಸು ಹೊಕ್ಕಾಗಿದೆ ಅನ್ನೋದನ್ನ ಕೆಲವು ಪ್ರಸಂಗಗಳ ಮೂಲಕ ಲೇಖಕಿ ಇಲ್ಲಿ ಪ್ರತಿಬಿಂಬಿಸಿದ್ದಾರೆ. ಉಳಿದ ಅಂಶಗಳನ್ನ ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.